Hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ಹೂವಿನ ಗಿಡವನ್ನು ಹೇಗೆ ಈಗ ಕವರ್ ಪ್ಯಾಕೆಟ್ ಮಾಡೋದೆಲ್ಲ ಬಂದೈತೆ, ಕವರ್ ಹಾಕಿ ಕಳೆ ಬೆಳೆದೋದಂಗೆ ಮಾಡೋದೆಲ್ಲ ಬಂದೈತೆ. ಅದು ಯಾವ ರೀತಿ ಮಾಡೋದು ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಉದಾಹರಣೆಗೆ ಇಲ್ಲೊಂದು ತೋಟಕ್ಕೆ ಬಂದವಿ ತೋರಿಸುತ್ತೆ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಫಸ್ಟಾಗಿ ನೋಡಿ ಇಲ್ಲಿ ಹೂವು ಎಷ್ಟು ಚೆನ್ನಾಗಿ ಬಂದೈತೆ. ಆಲೆ ಇದು ಕಟಾವಾಗೈತೈತೆ, ಎಲ್ಲೋ ಆಲೆ ಇನ್ನೊಂದು ನಾ ಮೂರು ನಾಲ್ಕು ಕುಯ್ಲು ಕುಯ್ಯೋದೇನೋ ಆಲೆ ಕಟಾವಾಗಕ್ಕೆ ಬಂದೈತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಯಾವ ರೀತಿ ಬೆಳೆದವ್ರೆ, ಎಷ್ಟು ಚೆನ್ನಾಗಿ ಬೆಳೆದವ್ರೆ. ಆಲೆ ಸುಮಾರು ಕಟಾವಾಗಂಗೆ ಬಂದೈತೆ, ಆಲೆ ಕೆಳಗೆಲ್ಲ ತರಗತ್ತೈತೆ ನೋಡಿ. ಅಲ್ಲಿ ಪೇಪರ್ ಮಾಡೋರೆ ಕಾಣ್ತಾನೆ ಇಲ್ಲ ಅದು ನೋಡಿ, ಇಲ್ಲಿ ಪೇಪರ್ ಎಲ್ಲ ಮಾಡೋರೆ ಕಾಣ್ತಾನೆ ಇಲ್ಲ. ಏನಪ್ಪ ಅಂದರೆ ನಾವೆಷ್ಟು ಈಗ ಯಾವ ಟೈಮಲ್ಲಿ ಯಾವ ರೀತಿ ನೆಡಬೇಕು ಅನ್ನೋದ, ಯಾವ ಟೈಮಲ್ಲಿ ಯಾವ ರೀತಿ ನೆಡಬೇಕು ಅನ್ನೋದು ನೋಡಿಕೊಂಡು ಹೂವಿನ ಗಿಡ ನೆಡಬೇಕು. ಯಾವ ಹಬ್ಬಕ್ಕೆ ಬರಬೇಕು, ಯಾವಾಗ ಇದು ಮಾಡಬೇಕು ಅನ್ನೋದು ನೋಡಿಕೊಂಡು, ಈಗ ದೀಪಾವಳಿಗೆ ಬರೋಂಗೆ, ಯಾವುದೇ ಹಬ್ಬಕ್ಕೆ ಆಯುಧ ಪೂಜೆಗೆ ಬರೋಂಗೆ ಎಲ್ಲ ನೆಟ್ಕೋಬೇಕು. ಆಗ ನಮ್ಗೆ ರೈಟ್ ಸಿಗಂಗೆ ನೆಟ್ಕೊಂಡ್ರೆ ಮಾತ್ರ ಹೂವು ಮಾರ್ಕೆಟ್ ಚೆನ್ನಾಗಿರುತ್ತೆ, ಆಗ ರೈಟ್ ಸಿಗುತ್ತೆ ಅಂತ ಹೇಳ್ತೀನಿ. ಆಮೇಲೆ ಯಾವ ರೀತಿ ಬೇಕು, ಈಗ ಈ ಥರ ಗಿಡ ಬರೋ ಟೈಮಲ್ಲಿ ಒಂದು ಸ್ವಲ್ಪ ದೂರಕ್ಕೆ ಸಾಲು ಹೊಡಿಬೇಕು. ಆಮೇಲೆ ಈಗ ಬೇಸಿಗೆ ಟೈಮಲ್ಲಿ ಬರೋಂಥ ಹೂವಿನ ಗಿಡ ಅದು ದಪ್ಪ ಬರೋಲ್ಲ ಗಿಡ, ಹತ್ತು ಹತ್ರಕ್ಕೆ ನೆಡಬೇಕು, ಆ ರೀತಿ ಎಲ್ಲ ಇರುತ್ತೆ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ಚೆನ್ನಾಗಿ ಅಂತ ಹೇಳ್ತೀನಿ. ಇಲ್ಲಿ ಏನಪ್ಪ ಅಂದರೆ ಎಲ್ಲ ಪ್ಯಾಕೆಟ್ ಮಾಡೋರು ಇಲ್ಲಿ ನೋಡಿ, ಈ ಸಾಲಕ್ಕೆ ನೀರಾವರಿ ಥರ ಪೈಪ್ ಅಂದ್ಬಿಟ್ಟು ಪ್ಯಾಕೆಟ್ ಒಳಗೆ ಈಗ ನೀವು ಹೋಲ್ ಹೊಡಿತೀರಲ್ಲ, ಅದ್ರ ಪಕ್ಕಕ್ಕೆ ನೀರು ಡ್ರಿಪ್ಪು ಪೈಪ್ ಬಿಟ್ಟಿರ್ತಾರೆ. ಆಗ ಅಲ್ಲಿ ನೆಟ್ಟಾಗ ನೀ ಡ್ರಿಪ್ ಪೈಪು ನೀರು ಅನ್ಕುತ್ತೆ. ನಿಮ್ಗೆ ಇಲ್ಲಿ ಕರೆಕ್ಟಾಗಿ ಕಾಣಲ್ಲ ನೋಡಿ, ಇಲ್ಲೆಲ್ಲ ಹರ್ದೋಗೈತೆ ಆಲೆ ಎಷ್ಟೋ ದಿನ ನೋಡಿ. ಅಲ್ಲಿ ಸೊಸೆ ನೆಡತ್ತವು ಸುತ್ತುವೆ ಒಂದು ಹೋಲ್ ಹೊಡಿಯೋಕ್ಕೆ ಅಂತಲೇ ಒಂದು ಇದು ಬಂದ ಒಂದು ಇದ್ರ ಥರ ಬರುತ್ತೆ, ಅದ್ರಲ್ಲಿ ಹೋಲ್ ಹೊಡ್ಕೊಂಡು ಈ ರೀತಿ ಮಾಡಬೇಕು. ಇಲ್ಲಿ ಕ್ಲೀನಾಗಿ ಕಾಣಲ್ಲ ಪೇಪರ್ ಬಿಟ್ಟಿರೋದು ನಿಮಗೆ. ಇನ್ನೊಂದು ಇದರಲ್ಲಿ ಚೆನ್ನಾಗಿ ಕಾಣತ್ತವು ನಿಮಗೆ. ಅಲ್ಲ ಇನ್ನೊಂದು ಇದರಲ್ಲಿ ಇಲ್ಲೇ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿರಿ. ನೋಡಿ ಫ್ರೆಂಡ್ಸ್, ಈ ರೀತಿ ಚೆನ್ನಾಗಿ ಬರಬೇಕು ನೋಡಿ. ಎಲ್ಲೋ ಒಂದೊಂದು ಮರದ ನಳ್ಳಲ್ಲೂ ಒಂದೊಂದು ಕಡೆ ಆಗುತ್ತೆ, ಅಂದರೆ ಜಾಸ್ತಿ ನಳ್ಳಿದ್ರೆ ಆಗಲ್ಲ. ಈ ಥರ ಸಿಂಪಲಾಗಿರೋ ನಳ್ಳ ಇದ್ರೂ ಹೂವಿನ ಗಿಡ ಏನು ನೆಡ್ಬೋದು, ಏನು ತೊಂದರೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಆಲೇ ಸತ್ತೋಯ್ತೈತೆ ಹಂಡಿಲೆಲ್ಲ ತರ್ಗಿಡ್ದು. ಯಾಕಪ್ಪ ಅಂದರೆ ಇದು ಆಲೇ ಕಟಾವಾಗಿ ಏನೋ ಬಂದೈತೆ, ಇನ್ನೇನೋ ಸ್ವಲ್ಪ ಒಂದು ಮೂರು ನಾಲ್ಕು ಕುಯ್ಲು ಕುಯ್ಯೋದೇನೋ ಹೇಳ್ತೀನಿ. ಈಗಿನ ಇದರಲ್ಲಿ ರೈಟ್ ಸಿಕ್ಕೈತೆ, ಏನಿಲ್ಲ, ರೈಟೇ ಬಿದ್ದೋಗಿಲ್ಲ ಇನ್ನೂ ಯಾವಾಗಲೂ. ನೋಡಿ ಅಲ್ಲಿ ಗಂಟ್ಲು ಐತೆ, ಇಲ್ಲ ಅಂದರೆ ಸುಮಾರು ಒಂದು ಅರ್ಧ ಎಕರೆನೋ ಐತೆ. ನೆಕ್ಸ್ಟು ಅಲ್ಲಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಕ್ಲಿಯರಾಗಿ ಹಾಕವ್ರೆ ಅಂತ ನಿಮಗೆ ನೆಕ್ಸ್ಟ್ ಅಲ್ಲಿ ಆ ತೋಟದಲ್ಲಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ತೋಟಕ್ಕೆ ಇನ್ನೊಂದು ತೋಟಕ್ಕೆ ಬಂದವಿ. ಇಲ್ಲಿ ನೋಡಿ ಯಾವ ರೀತಿ ಬಂದೈತೆ ಅಂತ ಗಿಡ ಎಷ್ಟು ಚೆನ್ನಾಗಿ ಬಂದೈತೆ. ಈಗ ಒಂದು ಎರಡು ಕುಯ್ಲಿಂದ ಹೂ ಕುಯ್ತಾ ಇರ್ಬೋದು. ನಿನ್ನೆ ಮೊನ್ನೆ ಹೂ ಕುಯ್ದವ್ರೆ ಈ ತೋಟದಲ್ಲಿ ನೋಡಿ ಫ್ರೆಂಡ್ಸ್.
ನೋಡಿ, ನೀವು ಈ ರೀತಿ ಪೇಪರ್ ಡ್ರಿಪ್ ನೋಡಿ, ಇಲ್ಲಿ ಈ ಪೈಪ್ ಕೊಟ್ಟವ್ರೆ ಒಳಗಡೆ ಮಧ್ಯಕ್ಕೆ. ನೋಡಿ, ಇಲ್ಲುವೆ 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 ಈ ರೀತಿ ಹೋಲ್ ಹೊಡೆದಾರೆ. ಈ ಪೈಪಲ್ಲಿ ಡ್ರಿಪ್ ನೀರು ಈ ಕಡೆಗೆ ಈ ಕಡೆಗೆ ಬಿಟ್ಟಾಗ ಅದು ದಿಂಡೆಗೆ ಮಾಡಿರ್ತಾರಲ್ಲ ಈ ಥರ ದಡದ ಥರ, ಆಗ ಉಂದಾಗ ಬೇರಿಗೆಲ್ಲ ನೀರು ಹೋಗುತ್ತೆ. ನೋಡಿ, ಇಲ್ಲೊಂದು ನೋಡಿ, ಇಲ್ಲಿ ಇಲ್ಲೊಂದು ಹೋಲ್ ಮಾಡವ್ರೆ, ಇಲ್ಲೊಂದು ಹೋಲ್ ಮಾಡವ್ರೆ, ಅಲ್ಲೊಂದು ಹೋಲ್ ಮಾಡವ್ರೆ. ಆ ರೀತಿ ಹೋಲ್ ಮಾಡಿಕೊಂಡು ಹಿಂಗೆ ನೆಟ್ಟವ್ರೆ. ನೋಡಿ, ಸಾಲು ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದೈತೆ ಹೂವಿನ ಗಿಡ. ನೋಡಿ, ಇಲ್ಲೆಲ್ಲ ಒಂದು ಇಲ್ಲೂ ಒಂದು ಅರ್ಧ ಎಕರೆ ಅಷ್ಟು ನೆಟ್ಟವ್ರೆ. ನೋಡಿ, ಅಲ್ಲೊಂದು ಬ್ಯಾಚ್ ಆದಮೇಲೆ ಇದೊಂದು ಬ್ಯಾಚು ಈ ರೀತಿ ನೆಟ್ಕೊಂಡವ್ರೆ. ಇದು ಈಗ ಹೊಡೆದಿರೋ ಹೂವಿನ ಗಿಡ, ಇನ್ನು ಸುಮಾರು ಒಂದು ಏಳು ಎಂಟು ಕುಯ್ಯೆ ಕುಯ್ಬೋದು. ಗಿಡ ಚೆನ್ನಾಗೈತೆ ಫುಲ್ಲು. ನೋಡಿ, ಮಧ್ಯದಲ್ಲಿ ಕಳೆ ಕಿತ್ಕೊಂಡ್ರೆ ಸಾಕು, ಇನ್ನು ಅಲ್ಲೆಲ್ಲ ಪೇಪರ್ ಮಾಡಿರೋದ್ರಿಂದ ಕಳೆ ಬರೋಲ್ಲ, ಕಡಿಮೆ ಖರ್ಚಾಯ್ತದೆ. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಖರ್ಚಾಯ್ತದೆ, ಕಡಿಮೆ ಖರ್ಚಿಂದ ಕಳೆ ಗಿಳೆ ಕೀಳ್ಸೋದು, ಏನೋ ಔಷಧಿ ಹೊಡ್ಕೋದು, ಕುಯ್ಯೋದು ಮಾಡ್ಬೋದು. ಇಲ್ಲ ಕಳೆ ಮಧ್ಯದಲ್ಲಿ ಬಂದಮೇಲೆ ಕಿತ್ಕೊಳ್ಳೋದು, ಆ ರೀತಿ ಮಾಡ್ಕೋಬೋದು. ಫುಲ್ ಸುಲಭ, ಕಷ್ಟ ಇರುತ್ತೆ. ಔಷಧಿನೇ ಇದಕ್ಕೆ ಹೂವಿನ ಗಿಡಕ್ಕೆ ಒಳ್ಳೆ ಔಷಧಿ ತಂದು ಹೊಡಿಬೇಕು, ಇಲ್ಲ ಅಂದರೆ ಚಿಟ್ಟೆ ಹತ್ಕೊಳ್ಳುತ್ತೆ, ಏನು ಹತ್ಕೊಳ್ಳುತ್ತೆ, ಸತ್ತೋಗ್ಬಿಡುತ್ತೆ ಅಂತ. ಅದಕ್ಕೆ ಯಾವ ಯಾವ ಔಷಧಿ ಹೊಡಿಬೇಕು ಅಂತೆಲ್ಲ ತಿಳ್ಕೊಂಡಿರಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಹೂವಿನ ಗಿಡ ಚೆನ್ನಾಗಿರಲ್ಲ, ಲಾಸ್ ಆಗುತ್ತೆ. ಇದರಿಂದ ಹೂವಿನ ಗಿಡದ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ಳಿ. ಆಮೇಲೆ ನೋಡಿ ನೋಡಿ ಇಲ್ಲಿ ಆಲೆ ನೆರಳಾಗಿರೋದ್ರಿಂದ ಹುಸಿ ತರ್ಗತ್ತೈತೆ ಅಂಡಿಲಿ. ಅಲ್ಲಿ ಬಿಸಿಲಾಗಿರೋದ್ರಿಂದ ಅಷ್ಟೊಂದು ಏನು ತರ್ಗತ್ತಲ್ಲ, ಇಲ್ಲಿ ನೆರಳಾಗಿರೋದ್ರಿಂದ ಸ್ವಲ್ಪ ತರ್ಗತ್ತೈತೆ ಅಂಡಿಲಿ. ನೋಡಿ, ಹೂವಿನ ಗಿಡ ಏನಿಲ್ಲ, ಆಲೆ ಚೆನ್ನಾಗಿ ಬಂದೈತೆ, ಮಗ್ಗೆಲ್ಲ ಬಂದೈತೆ, ಒಳ್ಳೆ ರೇಟ್ ಸಿಗ್ತದೆ. ನೋಡಿ, ಇಲ್ಲಿ ಕಳೆ ಐತೆ, ಅಲ್ಲಿ ಕಳೆ ಕಿತ್ತವ್ರೆ. ಈ ಥರ ಕಳೆ ಬಂದಾಗ ಈ ಮನೆ ಮನೆಯವ್ರು ಒಂದಿಬ್ಬರೇ ಬಂದಾಗ ಕಿತ್ಕೊಬಿಡ್ಬೋದು ಕಳೆಯ. ಹಾಗೆಲ್ಲ ಐತೆ. ಈ ರೀತಿ ಮಾಡಿದ್ರೆ ಅನುಕೂಲ ಅಂತ ನಾನು ತಿಳ್ಕೊಂಡೀನಿ. ಅದರಿಂದ ಈ ವಿಡಿಯೋವನ್ನು ನಿಮಗೆ ಶೇರ್ ಮಾಡೋನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.